ನಮಸ್ಕಾರ ಸ್ನೇಹಿತರೆ, ಮೊದಲನೇ ODI ಪಂದ್ಯಕ್ಕೆ ರೊಚ್ಚಿಗೆದ್ದ ಗಂಭೀರ್ playing 11 ತಂಡದಲ್ಲಿ ಇಂದು ಸಿಂಹಗಳು ಎಂಟ್ರಿ. ಭಾರತ ಇತ್ತೀಚೆಗೆ ಟೆಸ್ಟ್ ಸರಣಿಯಲ್ಲಿ ಆಫ್ರಿಕಾ ವಿರುದ್ಧ ವೈಟ್ ವಾಶ್ ಮಾಡಿಕೊಂಡಿದೆ. ಈ ಬಳಿಕ ಈಗ ಮತ್ತೊಮ್ಮೆ ನಾವು ಏಕದಿನ ಅಂದರೆ 3 ಪಂದ್ಯಗಳ ಏಕದಿನ ಸರಣಿಯನ್ನ ಆಫ್ರಿಕಾ ವಿರುದ್ಧ ಆಡಲಿದ್ದೇವೆ. ಹೀಗಾಗಿ ಮೊದಲ ಏಕದಿನ ಪಂದ್ಯ ನವೆಂಬರ್ 30ರಂದು ರಾಂಚಿಯಲ್ಲಿ ನಾಳೆ ಆರಂಭವಾದರೆ, ಎರಡನೆಯ ಏಕದಿನ ಪಂದ್ಯ ಡಿಸೆಂಬರ್ 3ರಂದು ರಾಯ್ಪುರ್ನಲ್ಲಿ ಆರಂಭವಾದರೆ, ಇನ್ನು ಮೂರನೆಯ ಏಕದಿನ ಪಂದ್ಯ ಡಿಸೆಂಬರ್ 6ರಂದು ವಿಶಾಖಪಟ್ಟಣಂದಲ್ಲಿ ಆರಂಭವಾಗ್ತದೆ. ಬಟ್ ಈ ಎಲ್ಲ ಪಂದ್ಯಗಳು ಮಧ್ಯಾಹ್ನ ನಿಮಗೆ 1:30ಕ್ಕೆ ಸಿಗ್ತಾ ಇದೆ. ಅದರ ಮೊದಲ ಏಕದಿನ ಪಂದ್ಯಕ್ಕೆ ನಮ್ಮ ಭಾರತ ತಂಡಕ್ಕೆ ಯಾರೆಲ್ಲ ಬಂದರು, ಬಟ್ ಮೊದಲ ಏಕದಿನ ಪಂದ್ಯಕ್ಕೆ ಗಂಭೀರ್ ಅವರು ಮಾಡಿರುವ playing 11 ಯಾವ ಥರ ಇರಲಿದೆ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ನೀವು ಟೀಮ್ ಇಂಡಿಯಾ ಆಫ್ರಿಕಾ ವಿರುದ್ಧ ಮೊದಲ ಏಕದಿನ ಪಂದ್ಯವನ್ನ ಗೆದ್ದುಕೊಳ್ಳುತ್ತೋ ಇಲ್ಲವೋ ಎಂಬುದನ್ನ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಯನ್ನು ಕೂಡ ಕಮೆಂಟ್ ಮಾಡಿ. ನಿಮ್ಮ ಮೊದಲ ಏಕದಿನ ಪಂದ್ಯಕ್ಕೆ ಗಂಭೀರ್ ಮಾಡಿರುವ playing 11 ಈ ತರ ಇದೆ. ಸ್ನೇಹಿತರೆ, ಗಂಭೀರ್ ಮಾಡಿರುವ playing 11 ನೋಡ್ತಾ ಬರುವುದಾದರೆ ಮೊದಲ ಏಕದಿನ ಪಂದ್ಯ ನಾಳೆಯಿಂದ ರಾಂಚಿಯಲ್ಲಿ ಆರಂಭವಾಗಲಿದೆ. ಇನ್ನು playing 11 ಕೂಡ ಈ ತರ ಇದೆ. rohit sharma ಎಂದಿನಂತೆ ನಮ್ಮ ತಂಡಕ್ಕೆ ಓಪನ್ ಆಗಿ ಬಂದರೆ ಜೈಸ್ವಾಲ್, virat kohli, Kl rahul ಇಲ್ಲಿ ನಾಯಕ. ಆದರೆ wicket keeper Rishabh Pant, number 6 Jadeja, number 7 Washington Sundar, Harshit Rana, Kuldeep Yadav, Arshdeep Singh, Prasidh Krishna. ಇದು ನಮ್ಮ ತಂಡದ playing 11. ಇಲ್ಲಿ ನಾವು ಮತ್ತೊಮ್ಮೆ ಈಗ ಏಕದಿನ ಸರಣಿಗೆ ತವರಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಅಂದರೆ ಆಸೀಸ್ ವಿರುದ್ಧ ಆದ ಮೇಲೆ ಈಗ Roko ಜೋಡಿಯನ್ನು ನಾವಿಲ್ಲಿ ಕಣ್ತುಂಬಿಕೊಳ್ಬೋದು. ಇದು ಏನಪ್ಪ ಅಂದ್ರೆ ಗಂಭೀರ್ ಅವರು ಮಾಡಿರುವ ಹೊಸ playing 11 ಅಂತಾನೆ ಹೇಳ್ಬೋದು. ಬಟ್ ಇಲ್ಲಿ ನಮ್ಮ ಕನ್ನಡಿಗ Kl rahul ಅವರು ನಾಯಕನಾಗಿ ಜವಾಬ್ದಾರಿ ತೆಗೆದುಕೊಳ್ತಾ ಇದ್ದಾರೆ. ಜಡೇಜಾ ಇಲ್ಲಿ ಹೊಸ ಎಂಟ್ರಿ. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ. Thank you.